ಈ ಖಾತ ಅಂತ ಮಾಡಿದ್ದಾರೆ ಅದು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ ಅವ್ರಿಗೂ ಸೇರಿ ಈ ಖಾತ ವಿಷಯ ಮತ್ತೆ ಕರೆಂಟ್ ಬೇರೆ ಕೊಡ್ತಾ ಇಲ್ಲ ಎಲ್ಲೂ ಈ ಮೂವತ್ತು ನಲವತ್ತು ನಲವತ್ತು ಅರವತ್ತು ರಿಲ್ಯಾಕ್ಸ್ ಮಾಡಲಿಲ್ಲ ಅಂದ್ರೆ ಸರ್ ನಿಜವಾಗ್ಲು ನಿಮ್ ಸರ್ಕಾರಕ್ಕೆ ಜನ ಚೀಮಾರಿ ಆಗ್ತಾರೆ ಸರ್ ದಯವಿಟ್ಟು ಇದನ್ನು ನೀವು ಬೇಕಂದ್ರೆ ಸರ್ವೆ ಮಾಡಿಸಿ ನಮ್ಗೆ ಗೊತ್ತಿದೆ ಸುಪ್ರೀಂ ಕೋರ್ಟ್ ಆರ್ಡರ್ ಎಲ್ಲ ಗೊತ್ತಿದೆ ಏನಾದರೂ ಒಂದು ರಿಲ್ಯಾಕ್ಸೇಷನ್ ತನ್ನಿ ಸರ್ ನಿಜವಾಗ್ಲು ಅಂದ್ರೆ ನಿಮಗೆ ಅವರು ನೀವು ಬೇಕಂದ್ರೆ ನಿಮ್ಮ ಕಾರ್ಯಕರ್ತರ ಕೈಯಲ್ಲಿ ಒಂದು ಸರ್ವೆ ಮಾಡಿಸಿ ಸರ್ ಶಾಪ ಆಗ್ತಾ ಇದಾರೆ ಸರ್ ಎಲ್ಲರೂ ಮೂವತ್ತು ನಲವತ್ತು ಬಿಲ್ಡಿಂಗು ಕೂಡ ನೀವು ಕರೆಂಟ್ ಕೊಡಲಿಲ್ಲ ಅಂದ್ರೆ ಹೇಗಾಗ್ಬೋದು ಸರ್ ಆಮೇಲೆ ಆ ಓ ಸಿ ವಿಷಯ ಸರ್ ಆ ಓಸಿ ಏನಾದರೂ ಒಂದು ಥರ್ಟಿ ಫಾರ್ಟಿ ಫಾರ್ಟಿ ಸಿಕ್ಸ್ಟಿಗಾದ್ರು ಒಂದು ರಿಲ್ಯಾಕ್ಸೇಷನ್ ಕೊಡಿ ಸರ್ ತುಂಬಾ ಜನ ಬಡವರಿದ್ದಾರೆ ಇವತ್ತು ಏನು ಸಿ ಇಲ್ಲದೆ ಇವತ್ತು ಬಿಲ್ ತಂದಿದ್ದೀರಾ ಸಂತೋಷ ಸರಿ ಮಾಡಿಕೊಡ್ರಿ ಓ ಸಿ ಇಲ್ಲದೆ ಇವತ್ತು ನಾಲ್ಕು ಲಕ್ಷ ಕುಟುಂಬಗಳು ಇವತ್ತು ಬಹಳ ಕಷ್ಟದಲ್ಲಿ ಸಿಕ್ಕಿದ್ದಾರೆ ಬಾಡಿಗೆ ಬರುತ್ತೆ ಅಂತೇಳಿ ಕಟ್ಟಿಬಿಟ್ಟು ಲೋನ್ ಕಟ್ಟಕಾಗದೆ ಮನೆ ಹರಾಜುಗಳಿಗೆ ಬರ್ತಾ ಇದೆ ಅವರ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಈಗೇನು ಪ್ಲಾನ್ ಸಂಕ್ಷನ್ ತಗೊಂಡು ಡಿವಿಯೇಷನ್ ಆಗಿ ಕೆಲವು ಕಟ್ಟಿದ್ದಾರೆ ಇದಕ್ಕೆ ಕಟ್ಟೋದಕ್ಕೆ ಸಂಪೂರ್ಣವಾಗಿ ಮನೆ ಮಾಲೀಕರೇ ಕಾರಣಕರ್ತರ ಅಲ್ಲ ಅಧಿಕಾರಿಗಳು ಆವತ್ತೇ ಹೋಗಿ ನಿನ್ನ ಪ್ಲಾನ್ ಸಾಂಕ್ಷನ್ ಪ್ರಕಾರ ಕಟ್ಟಪ್ಪ ನಿನ್ಗೆ ಪವರ್ ಸಿಗಲ್ಲ ಅಂತ ಸಲಹೆ ಕೊಟ್ಟಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇಲ್ಲ ಇವತ್ತು ಆಗಿದ್ದಾಗೋಗಿದೆ ಓಕೆ ಈಗ ಒಂದು ನಂಬಿಕೆ ಅಂತ ಬಂದಿದೆ ಆ ಡೇಟ್ ಆದ್ಮೇಲೆ ಯಾರೇ ತಪ್ಪು ಮಾಡಿದ್ರು ಅಂತವ್ರಿಗೆ ಕ್ಷಮೆ ಇಲ್ಲ ಓಕೆ ಹಿಂದೆ ಯಾರನ್ನ ಮಾಡಿರ್ತಾರಲ್ಲ ಅಂತವ್ರು ಯಾರೇ ಇರಲಿ ಈಗ ಫಿಫ್ಟಿ ಐಟಿ ನಂಬಿಕೆ ನಕ್ಷೆ ಇದೆ ಈ ಫಿಫ್ಟಿ ಐಟ್ ವರ್ಗು ಹಿಂದಕ್ಕೆ ಫಿಫ್ಟಿ ಐಟ್ ಒಳಗಡೆ ಒಂದು ಇಷ್ಟು ಪರ್ಸೆಂಟೇಜ್ ಏನೋ ಒಂದು ಮಾಡಿ ಒಂದು ಪೆನಾಲ್ಟಿನ ಏನೋ ಒಂದು ಮಾಡಿ ಆ ಮನೆಗೆ ಒಂದು ದೀಪ ಆರಿಸೋಂಥ ಕೆಲಸ ಆಗದ್ ಬೇಡ ಆ ಮನೆ ದೀಪ ಉರಿಯಂತ ಕೆಲಸ ಆಗ್ಲಿ ಅವ್ರು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ ಯಾಕಂದ್ರೆ ಮಿನಿಸ್ಟರ್ ಬಹಳ ಅವ್ರ ಜೊತೆ ಬೆಳೆದಿರೋ ಅವ್ರ ಮೇಲೆ ನಂಬಿಕೆ ಇದೆ ಮಾಡ್ತಾರೆ ಇದರ ಕರೆಂಟ್ ದೀಪ ಆರಿಸ್ಬೇಡ್ರಿ ದೀಪ ಉರಿಸಿ ಹದಿನೈದು ಪರ್ಸೆಂಟ್ ಸೆಟ್ ಬ್ಯಾಕ್ ಕವರೇಜ್ಗೆ ಅದನ್ನ ಪ್ರೊವೈಜನ್ ಮಾಡ್ತಿದ್ದಾರೆ ಪೆನಾಲ್ಟಿ ಹಾಕೋದಕ್ಕೆ ಐದು ಪರ್ಸೆಂಟ್ ಎಫ್ಐಆರ್ ಮತ್ತು ಕಾರ್ ಪಾರ್ಕಿಂಗ್ ಅದರಲ್ಲಿ ಐದು ಪರ್ಸೆಂಟ್ ಜನನು ಯಾರು ಎಲಿಜಿಬಲ್ ಬರಲ್ಲ ಸಭಾಧ್ಯಕ್ಷೆ ಆದ್ರಿಂದ ಇವರು ಮ್ಯಾಕ್ಸಿಮಮ್ ಆಗಿ ಜನರು ಏನು ಕಾಮನ್ ಸಿಟಿಸನ್ ಕಟ್ಟ ಅಂತ ಮನೆ ಹದಿನೈದು ಮೀಟರ್ ಐಟೋರ್ಗೂ ಬರ್ತದೆ ನಾನು ಮೊನ್ನೆ ಕಾಲಿಂಗ್ ಅಟೆನ್ಷನ್ ಸಮಯ ಕೊಟ್ಟಿರೋ ಮಿನಿಸ್ಟರ್ ಇರಲಿಲ್ಲ ಅದರಿಂದ ಉತ್ತರ ಸಿಗಲಿಲ್ಲ ಇವತ್ತಿದ್ದಾರೆ ಹದಿನೈದು ಮೀಟರ್ ವರ್ಗೂ ಹೈಟ್ ಇರೋ ಮನೆನೇ ಮ್ಯಾಕ್ಸಿಮಮ್ ಎಲ್ಲಾ ಸಿಟಿಜನ್ಸ್ ಕಟ್ಟೋದು ತರ್ಟಿ ಫಾರ್ಟಿ ಇರಲಿ ಫಿಫ್ಟಿ ಏಟಿ ಇರಲಿ ಅಪ್ ಟು ಸಾವಿರ ಅಡಿ ನಾಲ್ಕು ಸಾವಿರ ಸ್ಕ್ವೇರ್ ಮೀಟರ್ ವರ್ಗೂ ಇವರು ಡ್ರಾಫ್ಟ್ ನೋಟಿಫಿಕೇಶನ್ ಮಾಡಿದ್ದಾರೆ ಹದಿನೈದು ಮೀಟರ್ ಹೈಟ್ವರೆಗೂ ಇವರು ಮ್ಯಾಕ್ಸಿಮಮ್ ಆಗಿ ಪ್ರಾಕ್ಟಿಕಲ್ ಆಗಿ ಜನ ಅವರು ಇಂಪ್ಲಿಮೆಂಟ್ ಮಾಡುವಂತ ರೀತಿಯಲ್ಲಿ ದಯವಿಟ್ಟು ಬಿಲ್ಡಿಂಗ್ ಬೈಲಾಸ್ನ ಸೆಟ್ ಬ್ಯಾಕ್ಸ್ ನ ಅಮೆಂಡ್ ಅದರ್ವೈಸ್ ಇಟ್ ವಿಲ್ ಬಿ ಆಫ್ ನೋ ಯೂಸ್ ಸರ್ ಆದ್ರಿಂದ ಬಿಲ್ಡಿಂಗ್ ಸೆಟ್ ಬ್ಯಾಕ್ಸ್ ಅಂಡ್ ಬೈಲಾ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟಬಲ್ ರೀತಿಯಲ್ಲಿ ಅವರು ಇದ್ರ ಜೊತೆಗೆ ಏನು ರೂಲ್ಸ್ ಮಾಡ್ತೀವಿ ಅಂತ ಹೇಳಿದಾರೆ ಅದನ್ನ ಮಾಡಬೇಕು ಅಂತ ನಾನು ಅವ್ರನ್ನ ಮಾಡ್ತೀನಿ ಇವತ್ತು ಇಡೀ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇಡೀ ದೇಶದ ಎಲ್ಲಾ ರಾಜ್ಯಕ್ಕೂ ಅನ್ವಯ ಹೌದು ಇವತ್ತು ಯಾವ ರಾಜ್ಯದ ಸಮಸ್ಯೆ ಆಗಿತ್ತು ಆ ರಾಜ್ಯದಲ್ಲಿ ಇನ್ನೂ ಕಡ್ಡಾಯ ಮಾಡಿಲ್ಲ ಎಲ್ಲಾ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬಂದಿರೋದನ್ನೆಲ್ಲ ತಕ್ಷಣ ಅನುಷ್ಠಾನ ಆಗುತ್ತಾ ಇವತ್ತು ಉದ್ದೇಶ ಏನಿದೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅಕ್ರಮ ಸಕ್ರಮ ವಿಚಾರದಲ್ಲೂ ಇಂಟ್ರೀಮ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಇಂಟ್ರೀಮ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಎಷ್ಟು ಕಾಲ ಆಯ್ತು ಕೊಟ್ಟು ಹೈಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಅದನ್ನೇ ಅಪಾಯಿಂಟ್ ಮಾಡಿ ಇಂಟ್ರೀಮ್ ರಿಲೀಫನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ ಅದನ್ನೇ ಯಾಕೆ ತಗೊಂಡಿಲ್ಲ ಸರ್ ಮುಖ್ಯವಾಗಿ ಏನ್ ಜಡ್ಜ್ಮೆಂಟ್ ಬಂದ ನಂತರ ಇವರು ಅಪೀಲ್ಗೆ ಹೋಗ್ಬೋದಿತ್ತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಏನು ಬಂದಿತ್ತು ಈ ಜಜ್ಮೆಂಟ್ಗೆ ಅಪೀಲನ್ನು ಹೋಗ್ಬೋದಿತ್ತು ಈ ಒ ಸಿ ಅನ್ನ ಕಡ್ಡಾಯ ಮಾಡಿರೋದಕ್ಕೆ ಅಪೀಲ್ ಅನ್ನು ಹೋಗಂತ ಮಾಡಬಹುದಿತ್ತು ಒಂದು ಯಾವ ರಾಜ್ಯನು ಈ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅನ್ನು ತಕ್ಷಣ ಅನುಷ್ಠಾನ ಮಾಡಿರುವಂತದ್ದು ಯಾವ ರಾಜ್ಯನು ಮಾಡಿಲ್ಲ ಯಾವ ರಾಜ್ಯಕ್ಕೆ ಇವರು ತೀರ್ಪನ್ನು ಕೊಟ್ಟಿದ್ರು ಅಲ್ಲೂ ಕೊಟ್ಟಿಲ್ಲ ಈಗ ಇವರ ಉದ್ದೇಶ ಮುಖ್ಯವಾಗಿರೋದು ಜನರಿಂದ ಪೆನಾಲ್ಟಿ ಕಲೆ ಮಾಡೋದು ದ ಮೇನ್ ಇಂಟೆನ್ಶನ್ ಇಲ್ಲಿರೋದು ಒಂದಿಷ್ಟು ರಿಲೀಫ್ ಒಂದಿಷ್ಟು ರಿಲೀಫ್ ಏನೊಂದು ಫಿಫ್ಟೀನ್ ಪರ್ಸೆಂಟ್ ಏನೊಂದು ವೈಲೇಷನ್ ಅನ್ನು ಮಾಡಿದರೆ ಅವರಿಗೊಂದು ಫಿಫ್ಟೀನ್ ಪರ್ಸೆಂಟ್ ರಿಲ್ಯಾಕ್ಸೇಷನ್ ಕೊಡೋದು ಇನ್ನೊಂದಕ್ಕೆ ಎಫ್ಐಆರ್ ಮತ್ತು ಪಾರ್ಕಿಂಗ್ ಅಲ್ಲಿ ಐದು ಪರ್ಸೆಂಟ್ ರಿಲ್ಯಾಕ್ಸೇಷನ್ ಕೊಡೋದು ಇಲ್ಲಿ ದುಡ್ಡು ಕಲೆಕ್ಟ್ ಮಾಡಬೇಕು ಅನ್ನುವಂಥದ್ದು ಇನ್ನೊಂದು ಕೆಲವು ಸೈಜ್ ಕಟ್ಟಡಕ್ಕೆ ಎಕ್ಸಾಮಿಷನ್ ಅನ್ನು ಸಿ ಮತ್ತು ಸಿ ಎಕ್ಸಾಮಿಷನ್ ಅನ್ನು ಕೊಡಬೇಕು ಅಂತಿದ್ದಾರೆ ಕೆಲವು ಕಟ್ಟಡಕ್ಕೆ ಇವರು ಓಸಿ ಸಿ ಸಿ ಎಕ್ಸಾಮಿಷನ್ ಅನ್ನ ಯಾವ ಆಧಾರದಲ್ಲಿ ಕೊಡ್ತಾರೆ ಅಂತ ನನಗೂ ಗೊತ್ತಿಲ್ಲ ಹೇಗೆ ಅಂದ್ರೆ ಯಾವ್ದಾರು ಒಂದು ಬೈಲ ಏನೇ ಕಟ್ಟಡ ಕಟ್ಟೋನಿಗೆ ಒಂದಿಷ್ಟು ಬೈಲ ಅನ್ವಯ ಹಾಗೆ ಆಗುತ್ತೆ ಹೇಗೆ ರೆಗ್ಯುಲೇಟ್ ಮಾಡ್ತಾರೆ ಎಕ್ಸಮ್ಷನ್ ಅನ್ನ ಇವತ್ತು ಎಕ್ಸಾಮ್ಷನ್ ಅನ್ನು ಕೊಡೋದೇ ಆದರೆ ಎಲ್ಲರಿಗೂ ಕೊಡಿ ಓಕೆ ನಮ್ಗೇನು ಅವರು ಇವ್ರು ಹೇಳಿದಂಗೆ ಪರಿಹಾರ ಬೇಕು ಅಂತ ಹೇಳಿದ್ರು ಅವರು ಬಡವರಿಗೆ ಪರಿಹಾರ ಬೇಕು ಯಾವ್ದಾರು ಒಂದು ಜಜ್ಮೆಂಟ್ ಇತ್ತು ಅಂತ ಅಂದ್ರೆ ಈ ತರ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಏನ್ ಜಜ್ಮೆಂಟ್ ಬಂದಿತ್ತು ಅದ್ರ ಮೇಲೆ ಏನಾದ್ರು ಒಂದು ರಿಲೀಫ್ ಬಂದಿದೆ ಅಂತ ಅವರು ಹೇಳಿದ್ರು ಡೆಫಿನೆಟ್ಲಿ ಇವತ್ತೇ ಸ್ಟ್ಯಾಂಡ್ ಬೆಂಗಳೂರು ಮಿನಿಸ್ಟರ್ ಆಗಿ ಹೇಳ್ತಾ ಇದ್ದೀನಿ ಪವರ್ ಮಿನಿಸ್ಟರ್ ಆಗಿ ಪಕ್ಕದಲ್ಲಿ ಕೂಡಿಸ್ಕೊಂಡು ಹೇಳ್ತಾ ಇದೀನಿ ಯುಡಿ ಮಿನಿಸ್ಟರ್ ಆಗಿ ಹೇಳ್ತಾ ಇದ್ ಬೈ ಸಾಯಂಕಾಲ ಆನ್ ಡೈರೆಕ್ಷನ್ ದಟ್ ಪವರ್ ಬಿ ಗಿವನ್ ಟು ಮೊದಲನೇದಾಗಿ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಹೇಳ್ತಾ ಇದ್ರು ಸಭಾಧ್ಯಕ್ಷ ಸುಪ್ರೀಂ ಕೋರ್ಟ್ ಆರ್ಡರ್ನೇ ಅವರು ಇಂಪ್ಲಿಮೆಂಟ್ ಮಾಡಬಾರ ಅಂದ್ರೆ ಹಂಗಾದ್ರೆ ಏನು ನ್ಯಾಯಾಂಗ ನಿಂದೆ ಮಾಡಿಸ್ಕೋಬಾರ ಅದರಿಂದ ಅಲ್ಲ ಸಭಾಧ್ಯಕ್ಷ ಅದು ಸಾಧ್ಯ ಇಲ್ಲ ಅಂತ ಹೇಳಕ್ ಹೊರಟೆ ಸಭಾಧ್ಯಕ್ಷರ ಈಗ ನಮ್ಮ ಕೆ ಎಂ ಸಿ ಆಕ್ಟ್ ಪ್ರಕಾರ ಸಭಾಧ್ಯಕ್ಷ ಸಿ ಸಿ ಮತ್ತು ಓ ಸಿ ನಾಗರಿಕರು ಕಡ್ಡಾಯವಾಗಿ ಪಡೀಲೇಬೇಕು ಸಭಾಧ್ಯಕ್ಷರ ಇಟ್ಸ್ ಎ ಕಂಪಲ್ಸರಿ ಅದಕ್ಕೂ ನಾವು ಅಮೆಂಡ್ಮೆಂಟು ತರಲೇಬೇಕು ಅಂತ ಹೇಳಿ ನಾವು ಅಮೆಂಡ್ಮೆಂಟ್ ತರ್ತಾ ಇದೀವಿ ಸಭಾಧ್ಯಕ್ಷೆ ಅದಾದ ನಂತರ ಈಗ ಎಂ ಪ್ಯಾನೆಲ್ಡ್ ನಮ್ಮ ಮಂಗಳೂರು ಶಾಸಕರು ಹೇಳ್ತಾ ಇದ್ರು ಅವರು ಎಂಪ್ಯಾನೆಲ್ಡ್ ಡಿಪ್ಲೊಮಾ ಓಲ್ಡರ್ಸ್ ಅವ್ರಿಗೂ ಸಹ ಇದರಲ್ಲಿ ಹಾಕಿದ್ವಿ ಸಭಾಧ್ಯಕ್ಷೆ ಬಿಲ್ಡಿಂಗ್ ವೈಲೇಷನ್ಸ್ ನಮ್ ರೂಲ್ಸ್ ಅಲ್ಲಿ ಈಗ ಐದು ಪರ್ಸೆಂಟ್ ಇದೆ ಸಭಾಧ್ಯಕ್ಷ ಅದನ್ನ ಹದಿನೈದು ಪರ್ಸೆಂಟ್ ಸಾರ್ವಜನಿಕರಿಗೆ ಪಾಪ ಇವರಂತೂ ಮಾಡಕ್ಕಾಗಿಲ್ಲ ಆಗಿಲ್ಲ ನಾವು ಮಾಡ್ತಾ ಇದೀವಿ ಸಭಾಧ್ಯಕ್ಷ ಅದಕ್ಕೆ ನಮ್ಗೆ ಥ್ಯಾಂಕ್ಸ್